ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೆ ಹಾಗೂ ಸಭಾಂಗಣದಲ್ಲಿರೋ ಎಲ್ಲ ಕನ್ನಡ ಪ್ರೇಮಿಗಳಿಗೆ, ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಇದು ಒಂದು ಭಾಳ ಅದ್ಭುತವಾದ ಸಮಾರಂಭ. ಏಕೆಂದರೆ ನನಗೆ ಶೇಷಾದ್ರಿಯವರು ತುಂಬ ಹತ್ತಿರದ ಒಂದು ಸಂಬಂಧ. ನನಗೆ ಅವ್ರಿಗೆ ವಾರಕ್ಕೊಂದು ಎರಡು ಸರಿಯಾದರೂ ನಾವು ಫೋನ್ನಲ್ಲಿ ಮಾತಾಡಬೇಕು. ಚಿತ್ರರಂಗದ ಬಗ್ಗೆ ಏನು ನಡೀತಾ ಇದೆ, ಏನು ಆಗಬೇಕು, ಇದಕ್ಕೆ ಏನು ಮಾಡೋದು ಅನ್ನೋ ಒಂದು ಹಲವಾರು ವಿಷಯಗಳನ್ನು. ಮತ್ತು ಗೋವಾ ಫಿಲಮ್ ಫೆಸ್ಟಿವಲ್ಗೆ ಹೋದರೆ ದಿನ ಸಾಯಂಕಾಲ ಸೇರಬೇಕು, ಬೆಳಗ್ಗೆ ವಾಕಿಂಗ್ ಹೋಗಬೇಕು, ಹಲವಾರು ವಿಚಾರಗಳು. ಅವರು ಅಸೋಸಿಯೇಟ್ ಆಗಿದ್ದಾಗ ರಾಜ್ಕುಮಾರ್ ಕಂಪ್ನಿಗಳಲ್ಲಿ ಬಿಹೈಂಡ್ the camera ಏನು ನಡೀತಾ ಇತ್ತು, ಹಲವಾರು ವಿಚಾರಗಳನ್ನ ಒಂಥರ ಅವರು ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಅವ್ರಿಗೆ. ಅವ್ರು ಅಲ್ಲಿದ್ದರೆ ಟಕ್ ಅಂತ ಮನುಷ್ಯನಿಗೆ ಒಂದು ಆಕರ್ಷಣೆ ಬರುತ್ತೆ, ಅಂಥ ವ್ಯಕ್ತಿತ್ವ ಅವ್ರದ್ದು. ಅದರಲ್ಲಿ ಇವತ್ತು ಅವ್ರಿಗೆ ಅರವತ್ತನೇ ಹುಟ್ಟಿದಬ್ಬ. ಸರ್, ಅರವತ್ತು ಏನಿಲ್ಲ ಈ ಕಾಲದಲ್ಲಿ, ನಾವೆಲ್ಲ ಎಪ್ಪತ್ತು ಎಪ್ಪತ್ತೈದು ದಾಟ್ಬಿಟ್ಟಿದ್ದೀವಿ. ಅರವತ್ತು just started, life begins at forty ಅಂತಾರಲ್ಲ, ಸಿಕ್ಸ್ಟೀನೇ ಈಗ ತಾನೇ ಸ್ಟಾರ್ಟ್ ಆಗಿದೆ. ನೀವಿನ್ನೂ ಹನ್ನೆರಡಲ್ಲ, ಇನ್ನೂ ಹದಿನೈದು ಪಿಕ್ಚರ್ ಇಪ್ಪತ್ತು ಪಿಕ್ಚರ್ ಮಾಡ್ತೀರಾ. ಆಮೇಲೆ ನಿಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಶ್ರೀಮತಿಯವರು, ನಾನು, ಕೃಷ್ಣೇಗೌಡರು, ನಂಜುಂಡೇಗೌಡರು ಎಲ್ಲ ಗೋವಾದಲ್ಲಿ ಹಲವಾರು ದಿನ ಅವ್ರ ಜೊತೆಲಿ ಕಾಲ ಕಳೆದಿದ್ದೀವಿ. ನಿಜವಾಗ್ಲೂ ಶೇಷಾದ್ರಿ ಅಂತ ನಿರ್ದೇಶಕರು, ಗಿರೀಶ್ ಕಾಸರವಳ್ಳಿಯವರು, ಸೀತಾರಾಮ್ ಅವರೆಲ್ಲ ಇವ್ರ ಮುಂದೆ ಮಾತಾಡೋಕ್ಕೆ ನಮಗೇನು, ಯಾಕೆಂದರೆ ಸೀತಾರಾಮ್ ಅವ್ರು ಹೇಳ್ದಂಗೆ ಗಿರೀಶ್ ಕಾಸರವಳ್ಳಿಯವರು ಪ್ರೊಫೆಸರ್ ಅವರು, ಅವ್ರ ಮುಂದೆ ನಾವು ಎಲ್ಲ ಏನು ಮಾತಾಡೋಕ್ಕೆ ಆಗೋದಿಲ್ಲ. ಆದರೆ ಒಂದು ಏನು ಮನಸ್ಸಿಗೆ ಅಂತ ಹೇಳಿದ್ರೆ, ಶೇಷಾದ್ರಿಯವರು ಎಲ್ಲ ಕೃತಿಗಳು ಇವತ್ತಿನ ಸಾಮಾಜಿಕ ಇದರಲ್ಲಿ ಕರಪ್ಷನ್ ಇರ್ಬೋದು, ಪರಿಸರ ಇರ್ಬೋದು, ಆಮೇಲೆ ಮಹಾನ್ ಕಾದಂಬರಿಕಾರರಾದ ಶಿವರಾಮ್ ಕಾರಂತರದ ಎರಡು ಪುಸ್ತಕಗಳನ್ನ ನಿರ್ದೇಶನ ಮಾಡೋದಂದರೆ ಖಂಡಿತ ನನಗೆ ಹೇಳಿದ್ದಿದ್ರೆ ನಾನು ಮುಟ್ತಾನೇ ಇರಲಿಲ್ಲ. ಯಾಕಂದರೆ ಅಷ್ಟು ದೊಡ್ಡ ಪುಸ್ತಕನ ಒಂದು ಸಿನಿಮಾ ಮೇಲೆ ತರಬೇಕು ಅಂದರೆ ಮೊದಲು ಡೈರೆಕ್ಟ್ರಿಗೆ ಗಟ್ಸ್ಬೇಕು. ಡೈರೆಕ್ಟ್ರಿಗೆ ಗಟ್ಸ್ ಇಲ್ಲದೆ ಹೋಗಿದ್ರೆ ಅದೇನು. ಈಗ ಜಯಶ್ರೀ ಅವ್ರು ಹೇಳಿದ್ರು ನನಗೆ ಆ ಪಾತ್ರ ಮಾಡೋದು ಹೇಗೆ ಅನಿಸ್ತು, ಅವ್ರ ಕಾನ್ಫಿಡೆನ್ಸ್ ಅಷ್ಟಿತ್ತು. ಅಂದರೆ ಒಬ್ಬ ಡೈರೆಕ್ಟರ್ ಆದವನಿಗೆ ಎಲ್ಲರಿಗೂ ಪಿಕ್ಚರ್ ಆಮೇಲೆ ನೋಡ್ಬೋದು, ಬಟ್ ಅವರು ಮೊದಲೇ ನೋಡಿರ್ತಾರಲ್ಲ, ಅದರಲ್ಲಿ ಶೇಷಾದ್ರಿಯವರು ಅದ್ಭುತ ವಿಜಯ ಸಾಧನೆ ಮಾಡಿದ್ದಾರೆ. ಈಗ ಸುಬ್ಬಣ್ಣ ನೋಡುವಾಗ ನನಗೆ ನಮ್ಮ ರವಿಯವರು ತುಂಬ ಜ್ಞಾಪಕ ಬಂದರು. ಕಾರಣ ಏನು ಅಂದರೆ, ನಾನು ಎರಡು ಪಿಕ್ಚರ್ ರವಿಯವ್ರ ಜೊತೆ ನಾನೇ ಪ್ರೊಡ್ಯೂಸ್ ಮಾಡಿ ಅವ್ರ ಕೈಲಿ ಮಾಡಿಸಿದ್ದೆ. ಅವ್ರು ಯಾವಾಗ ನೀನು ಸುಬ್ಬಣ್ಣ ಮಾಡು, ನೀನು ಸುಬ್ಬಣ್ಣ ಮಾಡು, ನಾನು ರಾಜ್ಕುಮಾರ್ ಕಾಲ್ ಶೀಟ್ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ನಾವು ಎರಡು ಮೂರು ಸರಿ ರಾಜ್ಕುಮಾರ್ ಅವ್ರ ಹತ್ರ ಹೋಗಿ ಮಾತಾಡಿದ್ವಿ. ಆದರೆ ಏನೋ ಅದು ತುಂಬ ಒಳ್ಳೆ, ಭಾಳ ಒಳ್ಳೆ ಕತೆ. ಅವ್ರು ಒಂದೊಂದು ಸಿನಿಮೆ ಪಾಪ ರವಿಯವರು ಎಕ್ಸ್ಪ್ಲೇನ್ ಮಾಡಿ ಮಾಡಿ ಹೇಳ್ತಾಯಿದ್ರು. ಆ ವೈಲನ್ನು ತೆಗೆದು ನೀರಿಗೆ ಬಿಸಾಕ್ಬಿಡ್ತಾರೆ ಕೊಳಕ್ಕೆ ಇವೆಲ್ಲ. ರಾಜ್ಕುಮಾರ್ ಅವರು ಮಾಡೋಣ ಮಾಡೋಣ ಅಂತಿದ್ರು, ಆದರೆ ಕಾಲ ಬರಲಿಲ್ಲ. ಸಿ ಇವತ್ತು ಏನು ಒಂದು ದುರಂತ ಅಂದರೆ, ಗಿರೀಶ್ ಕಾಸರವಳ್ಳಿ ಅವ್ರು ಹೇಳಿದ್ದೊಂದು ಬಹಳ ಅದ್ಭುತವಾದ ಮಾತು. ನೀವು ಯಾವ್ದಾದ್ರು ಪುಸ್ತಕ ಸ್ಟೋರ್ಗೆ ಹೋಗಿ ಇವತ್ತು ಸಿನಿಮಾ ಬಗ್ಗೆ ಎಲ್ಲಾದರೂ ಒಂದು ಪುಸ್ತಕ ಸಿಗುತ್ತಾ ನೋಡಿ, ಸಿಗಲ್ಲ. ಕನ್ನಡದಲ್ಲಿ ಇಲ್ಲವೇ ಇಲ್ಲ. ಏನಿದೆ ಗೊತ್ತೇನು? ವಿಷ್ಣುವರ್ಧನ್ ಹಾಡುಗಳು, ರಾಜ್ಕುಮಾರ್ ಹಾಡುಗಳು ಇವಿರ್ತವೆ. ಆ ಹಾಡುಗಳೆಲ್ಲ ದಿನ ಕೇಳ್ತಾನೆ ಇರ್ತೀವಿ ರೇಡಿಯೋದಲ್ಲಿ, ಈಗಂತೂ ಮೊಬೈಲಲ್ಲಿ ರಿಂಗ್ ಟೋನ್ಗಳೆಲ್ಲ ಆ ಹಾಡುಗಳೇ. ಪುಸ್ತಕಗಳ ಬಗ್ಗೆ ಇವತ್ತಿನ ಜನ್ರೇಷನ್ಗೆ ಫಸ್ಟ್ ಶಾಟ್ ಹೇಳಿದ ತಕ್ಷಣನೇ ಅವ್ನು ಡೈರೆಕ್ಟ್ರು ನಾನು ಪಿ ಎಚ್ ಡಿ ತೊಗೊಂಡ್ಬಿಟ್ಟಿದ್ದೀನಿ ಅಂದ್ಕೊಂಡು ಪರಿಸ್ಥಿತಿನಲ್ಲಿ ಇದ್ದಾರೆ ಇವತ್ತು. ಓದಬೇಕೀಗ ನನಗೆ ಗಿರೀಶ್ ಕಾಸರವಳ್ಳಿಯವರು ಆ ಕಲ್ಪನೆ, ಬಿಂಬ, ಆ ಇಮೇಜು ಹೇಳುವಾಗ ನಾಚಿಕೆ ಆಗ್ತಿತ್ತು. ಥೂ, ನಾವು ಯಾರೂ ಓದ್ಲಿಲ್ವಲ್ಲ, ಏನೋ ಎಲ್ಲೋ ಕಲ್ತ್ಕೊಂಡು ನಮ್ಮ ತಂದೆಯವರು ಹೇಳ್ಕೊಟ್ರು ಅಂತ ಬಂದ್ಬಿಟ್ಟಿದ್ದೀವಿ, ಒಳಗಡೆ ಎಷ್ಟು ವಿಷಯ ಇದೆ. ನಾನು ಲಾಸ್ ಏಂಜಲೀಸ್ಗೆ ಹೋಗಿದ್ದೆ. ಸರಿ, ಸ್ಕ್ರೀನ್ ಪ್ಲೇ ಬಗ್ಗೆ ಎರಡು ಪುಸ್ತಕ ತಗೋಬೇಕು ಅಂತ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ ಲಾಸ್ ಏಂಜಲೀಸ್ನಲ್ಲಿ. ಏಯ್, ಒಂದು ಪುಸ್ತಕದ ಸ್ಟೋರ್ ಹೆಸರು ಹೇಳಪ್ಪ, ನಾನು ಸ್ಕ್ರೀನ್ ಪ್ಲೇ ಬುಕ್ ತಗೋಬೇಕು ಅಂತ. ಅವನು ಲಾಸ್ ಏಂಜಲೀಸ್ನಲ್ಲಿ ಅಲ್ಲಿಗೆ ಹೋಗ್ಬಿಡು, ಆವಾಗೆಲ್ಲ ಮೊಬೈಲು ಈ ಲೊಕೇಶನ್ ಇರಲಿಲ್ಲ. ಅಡ್ರೆಸ್ ಬರ್ಕೊಟ್ರು, ಹೋದೆ. ಎಲ್ಲೆಲ್ಲಿ ತಿರುಗಿದ್ರು ನಾನು ಅಲ್ಲೇ ಇದ್ದೀನಿ. ಅವ್ನು ನೋಡು, ಮೆಕ್ಡೊನಾಲ್ಡ್ಸ್ ಮುಂದೆ ಒಂದು ದೊಡ್ಡ ಬಿಲ್ಡಿಂಗ್ ಇದೆ ಅಂತ. ಸರಿ ನೋಡಿದೆ, ದೊಡ್ಡ ಬಿಲ್ಡಿಂಗ್ ಇತ್ತು, ಎಂಟು ಸ್ಟೋರಿ ಬಿಲ್ಡಿಂಗ್ ಇತ್ತು. ನನಗೆ ಇದೇನಿದು ಬುಕ್ ಸ್ಟೋರಿ ಎಂಟು ಸ್ಟೋರಿ ಇರ್ತದ ಅಂತ. ಸರಿ, ಇಲ್ಲ ಅದೇನೇ ಅಂತ ಹೇಳಿ ಕೊನೆಗೆ ಅವ್ರು ಕೇಳಿದ್ಮೇಲೆ ಎಸ್ ಎಸ್ ಪ್ಲೀಸ್ ಕಮ್ ಅಂತ ಹೇಳಿದ್ರು. ಎಂಟು ಸ್ಟೋರಿ ಇತ್ತು. What do you want ಅಂದರು. ಸ್ಕ್ರೀನ್ ಪ್ಲೇ ಅಂದರು. ಸರಿ, ಫೋರ್ತ್ ಫ್ಲೋರ್ಗೆ ಹೋಗಿ ಅಂದರು. ಸ್ಕ್ರೀನ್ ಪ್ಲೇಗೆ ಒಂದು ಲಕ್ಷ ಪುಸ್ತಕ ಇತ್ತಲ್ಲಿ. ಕಾಮಿಡಿ ಬರೀಬೇಕಾ, ಟ್ರಾಜಿಡಿ ಬರೀಬೇಕಾ, ಎಂಟರ್ಟೈನ್ಮೆಂಟ್ ಬರೀಬೇಕಾ, ನನಗೆ ಏನು ಪುಸ್ತಕ ತಗೋಬೇಕು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಎರಡು ಪುಸ್ತಕ ಯಾವುದೋ ಸಿಕ್ತು, ಎತ್ಕೊಂಡ್ಬಂದೆ. ಇಲ್ಲಿ ಬಂದಾಗ ಮೊನ್ನೆ ನಾನು ಸ್ವಪ್ನ ಬುಕ್ ಶಾಪ್ಗೆ ಯಾವುದೋ ಒಂದು, ನಾನು ಶೇಷಾದ್ರಿಯವ್ರಿಗೂ ಕೇಳಿದೆ, ಮೈಸೂರು ಯೂನಿವರ್ಸಿಟಿಯವರು ನನಗೆ ಒಂದು ಥೀಸಿಸ್ ಬರ್ಕೊಡಿ, ಆಡಿಯನ್ಸ್ ಮತ್ತು ಸಿನಿಮಾ ಏನು ಅನ್ನೋದಕ್ಕೆ. ಸರಿ, ಒಂದಿಷ್ಟು ಪುಸ್ತಕ ಏನಾದರೂ ಸಿಗುತ್ತಾ ಅಂತ ಅವ್ರು ನೋಡಿದ್ರೆ ಬರೀ ಹಾಡಿನ ಪುಸ್ತಕಗಳು ಸಿಗ್ತೇ ವಿನ ಯಾವ ಪುಸ್ತಕನೂ ಇರಲಿಲ್ಲ. ಸೊ ಇದರಿಂದ ಇವತ್ತು ಇಂಥ ಪುಸ್ತಕಗಳು ಗಿರೀಶ್ ಕಾಸರವಳ್ಳಿಯವರು ಇನ್ನೂ ಒಂದು ಹತ್ತು ಪುಸ್ತಕ ಬರೀಬೇಕು. ಬೇಕಾದ್ರೆ ನಾನು ಸ್ಪಾನ್ಸರ್ ಮಾಡ್ತೀನಿ ಆ ಪುಸ್ತಕಗಳಿಗೆ. ಯಾಕಂದರೆ ನಾನು ಅಕಾಡೆಮಿಲಿದ್ದಾಗ ಕೆಲವು ಪ್ರಯತ್ನಗಳು ಪಟ್ಟೆ, ಪುಸ್ತಕಗಳನ್ನ ತಂದು ನಮ್ಮ ನ್ಯಾಷನಲ್ ಅವಾರ್ಡ್ ಬಂದಿದ್ದ ಪುಸ್ತಕನ ಅದನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿ ಏನೇನೋ ಪ್ರಯತ್ನ ಪಟ್ವಿ. ಬಟ್ ಇವತ್ತು ಕೂಡ ನಮ್ಮ ಅಕಾಡೆಮಿ ಒಂಥರ ಅದೇನು the end ಆಗ್ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ ನನಗೆ, ಯಾವ ಥರದ ಚಟುವಟಿಕೆನೇ ಇಲ್ಲ.
ಇರಲಿ, ಯಾತಕ್ಕೆ ಇರೋದನ್ನ ಹೇಳಬೇಕು ಇಲ್ದ್ರೆ ತಿದ್ಕೊಳ್ಳೋದು ಯಾವಾಗ ಅವರು? ನಾವು ಯಾವುದೋ ಒಂದು ವಿಚಾರಕ್ಕೆ ಕೇರಳದಲ್ಲಿ ಓ ಟಿ ಟಿ ಫಾರ್ ಆಗ್ತಿದೆ, ನಾವು ಮಾಡೋಣ ಅಂತ ಹೇಳಿದಾಗ ಅವ್ರ ನಮ್ಮ ಹತ್ರ ಪ್ಲ್ಯಾನೇ ರೆಡಿ ಇದೆ ಸರ್, ನಾನು ಇನ್ನೊಂದು ವಾರದಲ್ಲಿ ಕೊಟ್ಟೇ ಬಿಡ್ತೀನಿ ಅಂದರು. ಇವತ್ತಾಲೇ ಒಂದು ವರ್ಷ ಆಯ್ತು ಹಂಗೆ ನೋಡ್ರೆ ಇನ್ನೂ ಹೇಳಿ ಇಲ್ಲ, ಆರು ತಿಂಗಳಾಯ್ತು ಅವ್ರು ಹೇಳಿ ಏನೂ ಇಲ್ಲ. ಆದ್ದರಿಂದ ಅಕಾಡೆಮಿನಲ್ಲೂ ಒಳ್ಳೆ ಕೆಲಸಗಳಾಗುತ್ತೆ. ಹಾಗೇನೆ ಇವತ್ತು ಇನ್ನೊಂದು ಅನಿಸೋದು, ಈಗ ನಾನು ಇವ್ರಿಗೆ ಹೇಳ್ತಾ ಇದ್ದೆ ಶಾಲಿನಿ ರಜನೀಶ್ ಅವ್ರಿಗೆ, ಮೇಡಮ್ ಆ ನೆಟ್ಫ್ಲಿಕ್ಸ್ನವ್ರು ಒಂದು ಕನ್ನಡ ಫಿಲಮ್ ತಗೊಳ್ಳಲ್ಲ. ಯಾಕೆ ತಗೊಳ್ಳಲ್ಲ ಅವರು? ಇಲ್ಲಿ ಒಂದೂವರೆ ಕೋಟಿ ಜನನೋ ಎರಡು ಕೋಟಿ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಾನೀಗ ಅದು ಗಲಾಟೆ ಸ್ಟಾರ್ಟ್ ಮಾಡಬೇಕು ಅಂತ ಇವತ್ತು ಶುರು ಮಾಡಿದ್ದೀನಿ, ಖಂಡಿತ ಮಾಡೇ ಮಾಡ್ತೀನಿ, ನಾನು ಬಿಡೋದಿಲ್ಲ. ಎರಡು ಕೋಟಿ ಜನ ಸಬ್ಸ್ಕ್ರೈಬರ್ಸ್ ಬೇಕು, ನಮ್ಮ ಕನ್ನಡ ಪಿಕ್ಚರ್ ತಗೊಳ್ಳಲ್ಲ ಅಂತಾನು. ಅದೇ ನೀವು ಆ ನೆಟ್ಫ್ಲಿಕ್ಸಲ್ಲಿ ನೋಡಿ, ಆ ಯುರೋಪಿಯನ್ ಪಿಕ್ಚರು, ಆ ಈಜಿಪ್ಟಿನ ಪಿಕ್ಚರ್ಗಳು, ಯಾವ ಯಾವುದೋ ಅರ್ಥ ಸಂಬಂಧ ಇರಲ್ಲ ಪಿಕ್ಚರ್ಗಳು, ಅಂಥವು ನಮ್ಮ ತಲೆ ಮೇಲೆ ತಂದು ತಂದು ಹೇಳ್ತಾರೆ. ಅದೇ ನಮ್ಮ ಕನ್ನಡ, ನಮ್ಮ ಸಂಸ್ಕೃತಿ, ನಮ್ಮ ಸಾಹಿತ್ಯದ ಪಿಕ್ಚರ್ಗಳನ್ನ ಅವ್ರಿಗೆ ಬೇಡ. ಈಗ ಶ ಶೇಷಾದ್ರಿ ಅವ್ರು ಹೇಳಿದ್ರು, ಗಾಂಧಿ ಚೈಲ್ಡ್ ಗಾಂಧೀಜಿ ಪುಸ್ತಕ ಇದು ಪಿಕ್ಚರ್ನ ಬ್ಯಾನ್ ಮಾಡಿದ್ದಾರೆ, ಏನೋ ಎಲ್ಲೂ ಇದು ಮಾಡ್ತಿಲ್ಲ ಅಂತ. ಯಾರೋ ನ್ಯೂಯಾರ್ಕಿಂದ ಬಂದ್ಬಿಟ್ಟು ಅಟೆನ್ಬರ್ಗ್ಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಇಪ್ಪತ್ತೈದು ಕೋಟಿ ಸಬ್ಸಿ ಕೊಟ್ಟಿದೆ, ಇಪ್ಪತ್ತೈದು ಕೋಟಿ ಸರ್ ಕೊಟ್ಟಿದ್ದ ಅವತ್ತಿನ ದಿವಸ ಇಂದಿರಾ ಗಾಂಧಿಯವರು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದು. ಏನು ಟ್ವೆಂಟಿ ಫೈವ್ ಕ್ರೋರ್ಸ್ ಅಂದರೆ ಆ ಕಾಲದ ಇದು ಮಾಡಿ ವರ್ಲ್ಡಲ್ಲೆಲ್ಲ ಗಾಂಧಿ ತೋರಿಸ್ತು. ಇಲ್ಲಿ ನಮ್ಮ ಕನ್ನಡದಲ್ಲಿ ಒಂದು ಮಕ್ಕಳಿಗೆ ಸ್ಕೂಲಿಗೆ ತೋರಿಸಲ್ಲ ಅಂದರೆ ಅವ್ರಿಗೆ ಹೇಳಿದ್ದೀನಿ, ಅವ್ರು ನಾಳೆ ಬನ್ನಿ ಅದನ್ನು ಏನು ಅಂತ ನಾನು ಆರ್ಡ್ರ್ ತರಿಸಿ ರಿವರ್ಕ್ ಮಾಡಿಸ್ತೀನಿ ಅಂತ. ಹೀಗೆ ಹಲವಾರು ವಿಚಾರಗಳಿದೆ. ಆಮೇಲೆ ಎಂಥ ನಿರ್ದೇಶಕರು, ಈಗ ಒಬ್ಬ ದತ್ತಣ್ಣ ಅಂಥವ್ರನ್ನ ಇಟ್ಕೊಂಡು ಎಷ್ಟು ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ. ಯಾಕೆಂದರೆ ಒಂದೊಂದು ಸರಿ ಒಂದು ಡೈರೆಕ್ಟ್ರಿಗೆ ಎರಡನೇ ಪಿಕ್ಚರು ಮೂರನೇ ಪಿಕ್ಚರ್ ಆದ ತಕ್ಷಣ ಆ ಕ್ಯಾರೆಕ್ಟರ್ಗಳು ಬೋರ್ ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಏನಪ್ಪ ಇನ್ನೇನು ಮಾಡೋದು ಅಂತ. ಬಟ್ ಹಾಗೆ ಇಲ್ಲದೇ ಶೇಷಾದ್ರಿ ಅವರು ಅಷ್ಟು ಚೆನ್ನಾಗಿ ದತ್ತಣ್ಣ ಅವ್ರನ್ನ ಪೋರ್ಟ್ರೇ ಮಾಡ್ಕೊಂಡು ಒಂದೊಂದು ಪಿಕ್ಚರ್ಲು ಒಂದೊಂದು ಪಿಕ್ಚರ್ಲೂ ಅಷ್ಟು ಮನಸ್ಸಿಗೆ ಹತ್ತಿರ ಆಗುತ್ತಾ ಕ್ಯಾರೆಕ್ಟರ್ಗಳು. ಅದು ಎಲ್ಲ ನಿರ್ದೇಶಕನ ಒಂದು ಬಹಳ ಮುಖ್ಯವಾದ ಆ ಚತುರತೆ ನಿರ್ದೇಶನದು. ಅವರು ತುಂಬ ಓದಿದ್ದಾರೆ, ಹಲವಾರು ವಿಚಾರಗಳನ್ನ ತಿಳಿಸ್ಕೊಂಡಿದ್ದಾರೆ. ನಮ್ಗೆ ನಿಜವಾಗ್ಲೂ ಸಂತೋಷ ಆಗೋದೇನೆಂದರೆ ಅಂಥವ್ರ ಜೊತೆ ನಮ್ಮ ಸ್ನೇಹ ಇದೆಯಲ್ಲ ಅಂತ ನಾವು ತುಂಬ ಮಾತಾಡ್ತಾ ಇರ್ತೀವಿ. ಯಾಕೆಂದರೆ ಕಲಿಯೋದು ಎಲ್ಲಿದ್ರು ಯಾವಾಗ ಕಲಿಯೋಕ್ಕೂ ಯಾವ ಟೈಮಲ್ಲಿ ಬೇಕಾದ್ರೂ ಕಲಿಬೋದು. ಗಿರೀಶ್ ಕಾಸರಳ್ಳಿಯವರಾಗಿರ್ಬೋದು, ಶೇಷಾದ್ರಿಯವರಾಗಿರ್ಬೋದು, ಇನ್ನೂ ಹಲವಾರು ಜನ ನಾವು ವಿಚಾರ ಧಾರೆಗಳನ್ನ ಮಾಡ್ತಾ ಇರ್ತೀವಿ. ಆದರೆ ಇವತ್ತು ಒಂಥರ ಕನ್ನಡ ಚಿತ್ರರಂಗನ ಬೀಗ ಹಾಕಿ ಲಾಕ್ ಮಾಡಿಬಿಟ್ಟಿದ್ದಾರೆ ಹಲವಾರು ವಿಚಾರಗಳಿಂದ. ಇದರಿಂದ ನಾವೆಲ್ಲರೂ ಸೇರಿ ಮತ್ತೆ ಏನೊಂದು ಕನ್ನಡ ಚಿತ್ರರಂಗಕ್ಕೆ ಇತ್ತು ವೈಭವ, ಆ ವೈಭವನ ಮತ್ತೆ ತರಬೇಕು. ಬರೀ ಇವತ್ತಿನ ಟಿ ವಿಗಳಲ್ಲಿ ನಾನು ಸುಮ್ಮನೆ ನೋಡ್ತಾ ಇದ್ದೆ, ಏನಾದರೂ ಶೇಷಾದ್ರಿ ಅವ್ರದ್ದು ಎಲ್ಲಾದರೂ ಬರುತ್ತಾ ಟಿ ವಿನಲ್ಲಿ ಅಂತ, ಒಂದು ಕ್ಲಿಪ್ಪಿಂಗೂ ಬರಲಿಲ್ಲ. ಯಾವುದೇ ನ್ಯೂಸ್ ಪೇಪರಲ್ಲೂ ಕೂಡ ಎಲ್ಲೋ ಒಂದು ಚಿಕ್ಕದಾಗಿ ಬಂದಿತ್ತೆ ವಿನ ಇಂತೆಂಥ ವಿಚಾರಗಳನ್ನ ಅವರು ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಮತ್ತು ನಾವು ಎಲ್ಲಿಂದ ಹೋಗಬೇಕು, ಹೇಗೆ ಹೋಗಬೇಕು, ಇದಕ್ಕೆ ಒಂದು ಎಲ್ಲ ನಾವು ಎಲ್ಲ ಸೇರಿ ಒಂದು ಡಿಸೈನ್ ಮಾಡಿ ಮುಂದೆ ಬರೋರಿಗೆ, ಯಾಕೆಂದರೆ ಇರುವಾಗ ನಾವು ಯಾವ ವಿಚಾರಗಳನ್ನ ಅವರಿಂದ ತಗೋತೀವಿ, ಅದನ್ನು ಹೇಗೆ ಮುಂದಕ್ಕೆ ವೃದ್ಧಿಪಡಿಸ್ಕೊಂಡು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನನಗೆ ಸುಚೇಂದ್ರ ಪ್ರಸಾದ್ ಅವರು ನೋಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನನ್ನ ಕರೆದು ಈ ಒಂದೆರಡು ಮಾತಾಡೋದಕ್ಕೆ ಸೀತಾರಾಮ್ ಅವ್ರಿಗೆ ತುಂಬ ಧನ್ಯವಾದಗಳು. ಅಲ್ಲ, ನನಗೆ ಹೇಳಿದ್ರಿ ನೀವು, ನಾನೇನಿಲ್ಲ, ನಾನೆಲ್ಲೋ ನಮ್ಮ ತಂದೆಯವರು ಹೇಳ್ಕೊಟ್ಟಿದ್ದ ಪಾಠನ ಕಲ್ತ್ಕೊಂಡು ಸಿನಿಮಾಗಳು ಮಾಡ್ತಾ ಇದ್ದೀನಿ ಅಷ್ಟೇ. ಒಂಥರ ಹೊಟ್ಟೆಪಾಡು, ಒಂಥರ ಜೀವನ ಅಷ್ಟೇ. ಆದ್ದರಿಂದ ಶೇಷಾದ್ರಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ವಿಷಯಗಳನ್ನ ಹೇಳ್ತಾ, ನೀವು ನಮ್ಮ ಸ್ನೇಹಿತರಾಗಿರೋದಕ್ಕೆ ನಮಗೆ ಒಂದು ತುಂಬ ಗರ್ವ. ಯಾಕೆಂದರೆ ನಾನು ಕೃಷ್ಣೇಗೌಡರೆಲ್ಲ ಮಾತಾಡ್ತಿರ್ತೀವಿ, ಗಿರೀಶ್ ಕಾಸರವಳ್ಳಿ, ಶೇಷಾದ್ರಿ ಅವರು, ಇವ್ರನ್ನೆಲ್ಲ ಇಟ್ಕೊಂಡು ನಾವು ಏನಾದರೂ ಒಂದು ಮಾಡಬೇಕು ಅನ್ನೋದೇ ಭಾಳ ಮುಖ್ಯವಾದ ವಿಷಯಗಳು. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ತಮಗೆ ಧನ್ಯವಾದಗಳನ್ನ ಹೇಳ್ತಾ, ಸರ್ ಇನ್ನೂ ಒಂಬತ್ತು ಪಿಕ್ಚರು ಅಂತ ಹೇಳಿದ್ದಾರೆ, ಇನ್ನೂ ಒಂದು ಹದಿನೈದು ಪಿಕ್ಚರ್ ಮಾಡಿ ಸರ್, ಬೇಗ ಒಳ್ಳೇದು ಮಾಡಲಿ ದೇವರು. Thank you.